ನಮಸ್ಕಾರ ವೀಕ್ಷಕರೇ, Golden Ratan Vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು. ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಸರ್, ಹೇಳಿ.
ಸರ್, ಅದು ಗಾಡಿ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ನಮಗೆ, ಓಮಿನಿ ವ್ಯಾನು.
ಹೌದು.
ಹೇಳಿರಿ ಸರ್, ಏನೈತೆ ರೀ ಮಾಡಲ್ಲ?
ಸರ್, 2005.
ಓಕೆ.
ನಾಲ್ಕನೇ ಓನರು. Petrol with LPG ಎರಡೂ ಇದೆ.
ಎರಡು ಐತ್ರಿ. LPG RC ಕಾರ್ಡಲ್ಲಿ ಎಂಟ್ರಿ ಇದೆಯಾ?
ಹೌದು, ಎಂಟ್ರಿ ಇದೆ.
ಓಕೆ.
ನಿಮಗೆ 2027 6ನೇ ತಿಂಗಳ ತನಕ FC ಇದೆ. ಫ್ರೆಶ್ ಇನ್ಸೂರೆನ್ಸ್ ಇದೆ, 3 ತಿಂಗಳಾಗಿದೆ ಇನ್ಸೂರೆನ್ಸ್ ಹಾಕಿ. ಗಾಡಿ ಬಂದ್ಬಿಟ್ಟು ನಾಲ್ಕಕ್ಕೆ ನಾಲ್ಕು ಒರಿಜಿನಲ್ ಟೈರ್ ಇದೆ, ಒರಿಜಿನಲ್ ಕಂಡೀಷನಲ್ಲಿದೆ ಗಾಡಿ.
ಓಕೆ, ಅಂದರೆ ಟೈರ್ ಎಷ್ಟು ಪರ್ಸೆಂಟೇಜ್ ತನಕ ಇರ್ಬೋದು ಸರ್? ಒಂದು 50% ತನಕ ಇದೆಯಾ?
85-90% ತನಕ ಇದೆ ಟೈರ್.
ಹೌದಾ? ಸ್ಟೇಪ್ನಿ ವಿತ್ ಸ್ಟೇಪ್ನಿ ಜೊತೆಗೆ?
ಹೌದು, 90% ತನಕ ಟೈರ್ ಇದೆ. ಸೀಟ್ ಕವರಿಂದ ಹಿಡಿದು ಸಿಸ್ಟಮ್ ಎಲ್ಲ ಚೆನ್ನಾಗಿ, ಒರಿಜಿನಲ್ ಗಾಡಿ ಬಂದ್ಬಿಟ್ಟು ಚೆನ್ನಾಗಿದೆ. ಏನೂ ಮಾಡಿಸ್ಕೊಳಂಗಿಲ್ಲ ಗಾಡಿ, ಒರಿಜಿನಲ್ ಬಾಡಿ ಲೈನ್ ಎಲ್ಲ ಒರಿಜಿನಲ್ಲು.
ಓಕೆ, ಸೀಟ್ ಕವರ್ಸ್ ಎಲ್ಲ ಕರೆಕ್ಟಾಗಿ ಐತ್ರಿ ಸರ್. ಇದು 7+1 8 seater vehicle, 5 ಸೀಟ್ರಾ?
5 seater.
5 seater ಐತ್ರಿ?
ಹ್ಞೂ.
ಓಕೆ, ಇಂಜಿನ್ ಕಂಡೀಷನ್ಸ್ ಎಲ್ಲ ಯಾವ ಥರ ಇದೆ ಸರ್?
ಚೆನ್ನಾಗಿದೆ ಸರ್.
ಇವಾಗ ನಿಮ್ಮ ಕೈಯಲ್ಲಿ ರನ್ನಿಂಗಲ್ಲಿ ಇರೋ ವೆಹಿಕಲ್ಲು?
ಹೌದು.
ತೊಗೊಂಡ್ರೆ ಏನು ಖರ್ಚು ಮಾಡೋ ಅವಶ್ಯಕತೆ ಇಲ್ಲ?
ಏನೂ ಇಲ್ಲ ಸರ್, ಎಕ್ಸ್ಟ್ರಾ ಆಲ್ರೆಡಿ ಅಲ್ಯೂಮಿ ಎಕ್ಸ್ಟ್ರಾ ಎಲ್ಲ ಹಾಕ್ಬಿಟ್ಟಿದ್ದೀವಿ. ಮುಂದೆ ನಿಮಗೆ ಕಾಣಿಸುತ್ತೆ ಗಾಡಿ ಫೋಟೋಸಲ್ಲಿ ಫ್ರಂಟು.
ಹಾಂ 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 ಓಕೆ.
ಎಲ್ಲ ಹಾಕಿದ್ದೀವಿ, ಬಂಪರ್ಸು, ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಎಲ್ಲ ಮಾಡಿದ್ದೀವಿ ಅದಕ್ಕೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ದೀರಾ?
ಹೌದು.
ಕ್ಯಾರಿಯರು, ಬಂಪರು?
ಕ್ಯಾರಿಯರ್, ಬಂಪರ್ ಇಲ್ಲ ಸರ್.
ಇಲ್ವಾ?
ಇಲ್ಲ, ಎಕ್ಸ್ಟ್ರಾ ಏನು ಮಾಡಬೇಕು ಗಾಡಿಗೆ ಎಕ್ಸ್ಟ್ರಾ ಅಫಿಷಿಯಲಾಗಿ ಏನು ಕಾಣೋ ಥರ ಮಾಡಬೇಕು ಆ ಥರ ಮಾಡಿದ್ದೀವಿ.
Okay sir.
Chrome ಎಲ್ಲ ಹಾಕ್ಸಿದ್ದೀವಿ.
ಮತ್ತು?
ಬಂಪರ್, ಫ್ರಂಟ್ ಬಂಪರು, ಆಮೇಲೆ ಸಣ್ಣ ಡೋರ್ ವೈಸರು ಎಲ್ಲ ಹಾಕ್ಸಿದ್ದೀವಿ.
ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಿಲ್ಲ ಸರ್ ಪ್ರಾಬ್ಲಮ್ಮು?
ಏನಿಲ್ಲ ಸರ್, ಫೈನ್ ಏನಾದರೂ ಇದ್ರೂ ನಾವು ಕಟ್ಕೊಟ್ಟು ಕ್ಲಿಯರ್ ಮಾಡಿಕೊಡ್ತೀವಿ.
ನಿಮ್ಮ ಕೈಯಲ್ಲಿ ಮಾತ್ರ ಗಾಡಿ ಕಂಡೀಷನಲ್ಲಿ ಇರುತ್ತೆ ತಾನೇ ಸರ್ ಇವಾಗ ಪರ್ಫೆಕ್ಟು?
ಹ್ಞೂ ಸರ್, ಕಂಡೀಷನ್ ಗಾಡಿ ಇದೆ.
ಓಕೆ, ರೇಟು ಏನು ಕೋಟ್ ಮಾಡ್ತಾ ಇದ್ದೀರಾ ಇವಾಗ? ಪ್ರೈಸ್ ಏನು ಹೇಳತ್ತೀರಿ?
ಸರ್, ನಾನು ಇದನ್ನು 1.30 ಹೇಳ್ತಾ ಇದ್ದೀನಿ.
1,30,000, 2005.
ಐದು ಮಾಡಿ.
ಓಕೆ, ಕೊಡೋ ರೇಟ್ ಸರ್ ತಮ್ಮದು?
ಸರ್, ಒಂದು ಫೈನಲ್ ಟು ಫೈನಲ್ 120 ಕೊಡ್ತೀನಿ ಸರ್.
1,20,000 ಕೊಡ್ತೀರಾ? ಹತ್ತಿರ ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತಾ?
ಇಲ್ಲ ಸರ್, ಅದು ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆ. ಆಮೇಲೆ ಬಾಡಿ ಲೈನ್ ಒರ್ಜಿನಲ್ ಇದೆ ಗಾಡಿ ನಿಮಗದು. ತೊಗೊಂಡ್ರೆ ಏನು ಮಾಡಿಸ್ಬೇಕು ಅನ್ನೋಂಗಿಲ್ಲ ಗಾಡೀಲಿ.
ಓಕೆ ಸರ್, ಮಾಡಲ್ 2005 ಸರ್ ಇದು. ಅದಕ್ಕೋಸ್ಕರ ನೀವು ಒಂದು ರೇಟ್ ಮಾಡಿಕೊಟ್ರೆ ಸೇಲ್ ಆಗ್ಬೋದು ಅಂತ.
ಎಕ್ಸ್ಟ್ರಾ ಫಿಟ್ಟಿಂಗೇ ಮಾಡ್ಬಿಟ್ಟಿದ್ದೀವಿ ಸರ್ ನಿಮಗೆ. ಕ್ರೋಮು, ಎಕ್ಸ್ಟ್ರಾ ಬಂಪರ್ಸು, ಕ್ರೋಮ್ ಐಟಮ್, ಎಕ್ಸ್ಟ್ರಾ ಐಟಮೇ ಒಂದು 20,000 ಇದೆ ಗಾಡಿಗೆ.
ಓಕೆ, ಫೈನಲ್ ಏನು ರೇಟ್ಗಾದ್ರೆ ಕೊಡ್ತೀರಾ ನೀವು?
ಸರ್, ಅದೇ ಸರ್, ಏನೋ ಒಂದು 5,000 ಕಮ್ಮಿ ಕೊಡ್ತೀನಿ ಅಷ್ಟೇ. 1.15 ಸರ್, ಫೈನಲ್ ಟು ಫೈನಲ್.
1.15 ಕೊಡ್ತೀರಾ?
ಹೌದು.
ಓಕೆ ಸರ್, ಗಾಡಿ ಇರೋದು location?
Sir, Kengeri, Bengaluru.
Okay sir, ಇದೇ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹೌದು, ಇದೆ.
ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ಸ್ವಲ್ಪ ನೋಡಿಕೊಡಿ.
ಸರಿ sir.
Thank you sir.
Thank you.